ಅನ್ನ ಆದಮೇಲೆ ಒಲೆಯಲ್ಲಿ ತುಂಬಾ ಕೆಂಡ ಇದೆ, ಅದನ್ನು ಇವಾಗ ನಾನು ತೆಗೆದು ನೀರು ಬಿಸಿ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಯಿತು. ಇವತ್ತು ನಾನು ಬ್ರೇಕ್ಫಾಸ್ಟಿಗೆ ಹಲಸಿನ ಗಟ್ಟಿ ಮಾಡಿದ್ದೆ, ನಿನ್ನೆ ಸಾಯಂಕಾಲನೇ ಮಾಡಿಟ್ಟಿದ್ದೆ. ಹಾಗೆ ಇವಾಗ ಬ್ರೇಕ್ಫಾಸ್ಟ್ ಆದಮೇಲೆ ಹಾಲೆಲ್ಲ ಕರೆದಾದ್ಮೇಲೆ ಬೆಳಗ್ಗೆ ಅಡುಗೆ ಮಾಡಬೇಕು. ಇವಾಗ ಮೊದಲಿಗೆ ನಾನು ಅಡುಗೆ ಮಾಡಲಿಕ್ಕೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಇವತ್ತು ನಾನು ಒಣ ಮೀನು, ಮಾವಿನಕಾಯಿ, ಸೋಯಾ ಹಾಗೂ ಅಲಸಂದೆ ಬೀಜ ಹಾಕಿ ಒಂದು ಸಾರು ಮಾಡ್ತೇನೆ. ಮಾವಿನಕಾಯಿ ಹಾಕಬೇಕು, ತುಂಬಾ ಟೇಸ್ಟ್ ಆಗ್ತದೆ. ಅದಕ್ಕೆ ಬೇಕಾದ ಮಸಾಲವನ್ನು ಇವಾಗ ನಾನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಅದಕ್ಕಿಂತ ಮೊದಲು ಫ್ರೆಂಡ್ಸ್, ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವಾಗ ಮೊದಲಿಗೆ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕೋಣ. ಇವಾಗ ಮಸಾಲವನ್ನೆಲ್ಲ ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ನೋಡಿ, ಇಲ್ಲಿ ನಿನ್ನೆ ರಾತ್ರಿ ಅಲಸಂದೆ ಬೀಜವನ್ನು ನೆನೆ ಹಾಕಿದ್ದೆ. ಇವಾಗ ಚೆನ್ನಾಗಿ ನೆಂದಿದೆ. ಫುಲ್ ನೈಟ್ ನಾನು ನೆನೆಸಿದ್ದೇನೆ. ಇವಾಗ ಇದನ್ನು ನಾನು ಬೇಯಿಸ್ಲಿಕ್ಕೆ ಇಡ್ತೇನೆ. ಬೇಯಲಿಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕ್ತೇನೆ. ಸ್ವಲ್ಪ ಜಾಸ್ತಿನೇ ನೀರು ಬೇಕಾಗ್ತದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ. ಇವಾಗ ಒಂದು ಮುಚ್ಚಳವನ್ನು ಮುಚ್ಚಿ ಇದನ್ನು ಬೇಯಿಸಲಿಕ್ಕೆ ಇಡ್ತೇನೆ. ಇಲ್ಲಿ ಸೋಯಾವನ್ನು ನಾನು ನೆನೆ ಹಾಕಿದ್ದೆ, ಇವಾಗ ಚೆನ್ನಾಗಿ ನೆಂದಿದೆ. ಇದನ್ನು ಕೂಡ 4 ಪೀಸ್ ಮಾಡ್ತೇನೆ. ಇವಾಗ ಇದನ್ನು ಚೆನ್ನಾಗಿ ತೊಳೆದು ತಗೊಂಡಿದ್ದೇನೆ. ಇವಾಗ ಇದನ್ನು ಕಟ್ ಮಾಡ್ತೇನೆ. ನೋಡಿ, ಎಲ್ಲವನ್ನು ಕಟ್ ಮಾಡಿದೆ. ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿದ್ದೇನೆ. ನೋಡಿ, ಇಲ್ಲಿ ಒಣಮೀನನ್ನು ತಗೊಂಡಿದ್ದೇನೆ. ಇಲ್ಲಿ ಒಂದು ತುಂಡನ್ನು ಕಟ್ ಮಾಡಿ ರೆಡಿ ಮಾಡಿದ್ದೇನೆ. ಇವಾಗ ಇದಕ್ಕೆ ನಾನು ಬಿಸಿ ನೀರು ಹಾಕ್ತೇನೆ. ಬಿಸಿ ನೀರು ಹಾಕಿದರೆ ಇದರಲ್ಲಿರುವ ಹೊಯ್ಗೆ ಎಲ್ಲ ಬಿಡ್ತದೆ. ಅಂದರೆ ಇದರ ಹೊರಗಿನ ಚರ್ಮದಲ್ಲಿ ಹೊಯ್ಗೆ ಇರ್ತದೆ, ಅದೆಲ್ಲ ಬಿಡ್ತದೆ. ಹಾಗಾಗಿ ಇದಕ್ಕೆ ನಾನು ಇವಾಗ ಬಿಸಿನೀರು ಹಾಕ್ತೇನೆ. ಇನ್ನು ಇದು ಇದರ ಉಪ್ಪು ಬಿಡುವ ತನಕ ನಾವಿದನ್ನು ನೀರಲ್ಲಿ ಇಡಬೇಕು. ನೋಡಿ, ಇಲ್ಲಿ ಮಸಾಲ ಕೂಡ ಗ್ರೈಂಡ್ ಆಗ್ತಾ ಬಂತು.
ನೋಡಿ, ಇವಾಗ ಅಲಸಂಡೆ ಬೀಜ ಬೆಂದಿತ್ತು. ಇವಾಗ ಸೋಯಾವನ್ನು ಹಾಕ್ತೇನೆ. ನೋಡಿ, ಇವಾಗ ಮೀನು ನೆನೆ ಹಾಕಿ ಉಪ್ಪು ಸಾಧಾರಣ ಬಿಟ್ಟಿದೆ. ಇವಾಗ ಸ್ವಲ್ಪ ಉಪ್ಪು ಇರಬೇಕು. ಇವಾಗ ನಾನಿದನ್ನು ಬೇಯ್ತಿರುವ ಅಲಸಂದೆ ಬೀಜದ ಜೊತೆಗೆ ಹಾಕ್ತೇನೆ. ಹಾಗೆಯೇ ಸೋಯಾ ಕೂಡ ಹಾಕ್ತೇನೆ. ಮತ್ತು 2 ಮಾವಿನಕಾಯಿಯನ್ನು ಕೂಡ ತೆಗೆದು ಕಟ್ ಮಾಡಿ ಹಾಕ್ತೇನೆ. ಇವಾಗ ನನಗೆ ಪದಾರ್ಥ ಮಾಡಲಿಕ್ಕೆ 2 ಮಾವಿನಕಾಯಿ ಬೇಕು. ಅದನ್ನು ಇವಾಗ ಕೊಯ್ದುಕೊಂಡು ಬರಬೇಕು. ಸ್ವಲ್ಪ ಕಾಯಿ ಇರುವುದು ಹಾಕಿದರೆ ಒಳ್ಳೆಯದಾಗ್ತದೆ. ಹಾಗಾಗಿ ಇವಾಗ ಅದನ್ನು ಕೊಯ್ದುಕೊಂಡು ಬರ್ತೇನೆ. ನೋಡಿ, 2 ಮಾವಿನಕಾಯಿಗೂ ಇದೆ, ಒಳ್ಳೆ ಬೆಳೆದಿದೆ. ಸೋಯಾ, ಮಾವಿನಕಾಯಿ ಹಾಗೆಯೇ ಒಣಮೀನು ಇದು ಇವಾಗೆಲ್ಲ ರೆಡಿಯಾಗಿದೆ. ಇದನ್ನು ಕೊಂಡೋಗಿ ಬೇಯ್ತಿರುವ ಅಲಸಂದೆ ಬೀಜದ ಜೊತೆಗೆ ಹಾಕ್ತೇನೆ. ಇನ್ನು ಈ ಮಾವಿನಕಾಯಿ, ಸೋಯಾ, ಒಣಮೀನು ಸ್ವಲ್ಪ ಬೆಂದಾದ ಮೇಲೆ ಇದಕ್ಕೆ ನಾನು ಮಸಾಲವನ್ನು ಹಾಕ್ತೇನೆ. ನೋಡಿ, ಇವಾಗ ಮಾವಿನಕಾಯಿ, ಒಣಮೀನು, ಸೋಯಾ ಎಲ್ಲ ಚೆನ್ನಾಗಿ ಬೆಂದಿದೆ. ನೀರು ಕೂಡ ಕಡಿಮೆ ಆಯಿತು. ಈಗ ನಾನು ಇದಕ್ಕೆ ಮಸಾಲವನ್ನು ಹಾಕ್ತೇನೆ.
ನೋಡಿ, ಇವಾಗ ಮಸಾಲ ಹಾಕಿ ಇಷ್ಟು ತೆಳು ಮಾಡಿ ಇಟ್ಟಿದ್ದೇನೆ. ಇದಕ್ಕೆ ನಾನು ಇವಾಗ ಜಾಸ್ತಿ ಉಪ್ಪು ಹಾಕುವುದಿಲ್ಲ. ಒಣ ಮೀನಲ್ಲಿರುವ ಉಪ್ಪು ಕೂಡ ಸ್ವಲ್ಪ ಬಿಡ್ತದೆ, ಹಾಗಾಗಿ ಇವಾಗ ಉಪ್ಪು ಹಾಕುವುದಿಲ್ಲ. ನೋಡಿ ಎಷ್ಟು ತೆಳಿದೆ. ನೋಡಿ, ಎಷ್ಟು ತೆಳುವಾಗಿ ಇಟ್ಟಿದ್ದೇನೆ. ಇವಾಗ ಇದಕ್ಕೆ ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಇವಾಗ ಪದಾರ್ಥ ಚೆನ್ನಾಗಿ ಕುದೀತಾ ಇದೆ. ನೋಡಿ, ಇದು ಇವಾಗ ಆಯಿತು. ನಾನೀಗ ಇದನ್ನು ಕೆಳಗೆ ಇಡ್ತೇನೆ. ಬೇಕಿದ್ದರೆ ಇದಕ್ಕೆ ಒಗ್ಗರಣೆಯನ್ನು ಕೊಡ್ಬೋದು. ನಾನು ಇದಕ್ಕೆ ಒಗ್ಗರಣೆ ಹಾಕ್ತಿಲ್ಲ. ಇವಾಗ ಇದು ಸಾಕು. ನೋಡಿ, ರುಚಿಯಾದ ಒಣ ಮೀನು, ಮಾವಿನಕಾಯಿ, ಅಲಸಂದೆ ಬೀಜ, ಸೋಯಾ ಎಲ್ಲ ಹಾಕಿದ ಪದಾರ್ಥ ರೆಡಿ ಆಯಿತು. ತುಂಬಾ ಟೇಸ್ಟಾಗಿ ಬರ್ತದೆ ಮಾವಿನಕಾಯಿ ಎಲ್ಲ ಹಾಕಿದರೆ. ಇವಾಗ ನಾನು ಇದನ್ನು ಕೆಳಗಿಡ್ತೇನೆ. ನೋಡಿ, ಇವಾಗ ಅನ್ನಕ್ಕೆ ಅಕ್ಕಿಯನ್ನು ತೊಳೆದಾಕ್ತಾ ಇದ್ದೇನೆ. ಇವಾಗ ನನ್ನ ಮಧ್ಯಾಹ್ನದ ಅಡುಗೆ ಎಲ್ಲ ಆಯಿತು. ಹಾಗೆಯೇ ಇವಾಗ ಅನ್ನಕ್ಕೆ ಅಕ್ಕಿಯನ್ನು ತೊಳೆದು ಕೂಡ ಹಾಕಿ ಆಯಿತು. ಸ್ವಲ್ಪ ಹೊರಗಡೆ ಹೋಗಲಿಕ್ಕಿದೆ, ಬೇಗನೆ ಹೊರಗಡೆ ಹೋಗಿ ಬರ್ತೇನೆ. ಆಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಅಡುಗೆ ಮಾಡಿ ಅನ್ನಕ್ಕೆ ಅಕ್ಕಿಯನ್ನು ತೊಳೆದು ಹಾಕಿ ನಾನು ಹೊರಗಡೆ ಹೋಗಿ ಬಂದೆ. ಹೋಗಿ ಬರುವಾಗ ಇವಾಗ ಅನ್ನ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಅನ್ನವನ್ನು ಬಸಿತೇನೆ. ನೋಡಿ, ಅನ್ನವನ್ನು ಬಸಿದಾಯಿತು. ನೋಡಿ, ಇಲ್ಲೊಂದು ಹಕ್ಕಿ ನೋಡಿ. ಇದು ನಮ್ಮ ಮನೆ ಹಿಂದ್ಗಡೆ ಡೈಲಿ ಬರ್ತದೆ. ಡೈಲಿ ಬಂದು ಅದಕ್ಕೆ ಬೇಕಾದ್ದನ್ನು ತಿಂದ್ಕೊಂಡು ಹೋಗ್ತದೆ. ಹಾಗೆ ಒಂದೇ ಇರುವುದು. ಹಾಗೆ ನಾನು ಇವಾಗ ನೋಡ್ತಿರುವಾಗ ಅದು ಮನೆ ಹಿಂದ್ಗಡೆ ಇತ್ತು. ಹಾಗೆ ಸ್ವಲ್ಪ ರೆಕಾರ್ಡ್ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತೇಳಿ ಇವಾಗ ರೆಕಾರ್ಡ್ ಮಾಡ್ತಾ ಇದ್ದೇನೆ. ನಮ್ಮನ್ನು ನೋಡಿದ ಕೂಡಲೇ ಓಡ್ತದೆ. ನಮ್ಮೂರಲ್ಲಿ ಇದಕ್ಕೆ ಕುಂಡದ ಅಂತ ಹೇಳ್ತಾರೆ. ಆದರೆ ಬೇರೆ ಕಡೆ ಯಾವ ಹೆಸರಿನಿಂದ ಕರೀತಾರೆ ಅಂತ ನನಗೆ ಗೊತ್ತಿಲ್ಲ. ಗೊತ್ತಿರೋರು ಕಮೆಂಟ್ ಮೂಲಕ ನನಗೆ ತಿಳಿಸಿ.
ಇವಾಗ ನಮಗೆ 3-4 ದಿನದಿಂದ ಸಾಯಂಕಾಲದ ಹೊತ್ತಿಗೆ ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇದೆ. ಹಾಗೆ ಮೋಡನೆ, ಇಡೀ ದಿವಸ ಮೋಡ ಇರ್ತದೆ. ಹಾಗೆ ಇವತ್ತು ಕೂಡ ನೋಡಿ ಫುಲ್ ಮೋಡ ಇದೆ. ಹಾಗೆ ನಮಗೆ ಸ್ನಾನ ಮಾಡಬೇಕಿದ್ರೆ ನೀರು ಬಿಸಿ ಮಾಡಬೇಕು. ಇವಾಗ ಸೋಲರಲ್ಲಿ ನೀರು ಬಿಸಿ ಆಗೋದಿಲ್ಲ. ಹಾಗಾಗಿ ಇವಾಗ ನೀರು ಬಿಸಿ ಮಾಡಲಿಕ್ಕೆ ನಾನು ಬೆಂಕಿ ಮಾಡ್ತೇನೆ. ನೋಡಿ, ಸ್ನಾನಕ್ಕೆ ನೀರು ಬಿಸಿ ಮಾಡಬೇಕಿದ್ರೆ ಇಲ್ಲಿ ನಾವು ಬೆಂಕಿ ಹಾಕಬೇಕು ಹೊರಗಡೆ. ಹಾಗೆ ಇವಾಗ ಹೊರಗಡೆ ಬೆಂಕಿ ಹಾಕ್ತೇನೆ. ಇವಾಗ ಹಾಕಿದರೆ ಸಾಯಂಕಾಲ ಅತ್ತೆಗೆಲ್ಲ ಬೇಗ ಸ್ನಾನ ಮಾಡಲಿಕ್ಕೆ ನೀರು ಬಿಸಿಯಾಗಬೇಕು. ಹಾಗಾಗಿ ಇವಾಗಲೇ ಹಾಕಿಟ್ಟರೆ ನೀರು ಬಿಸಿಯಾಗಿರ್ತದೆ. ಅನ್ನ ಆದಮೇಲೆ ಒಲೆಯಲ್ಲಿ ತುಂಬಾ ಕೆಂಡ ಇದೆ, ಅದನ್ನು ಇವಾಗ ನಾನು ತೆಗೆದು ನೀರು ಬಿಸಿ ಮಾಡುವಲ್ಲಿ ಹಾಕ್ತೇನೆ. ಇದು ಈಸಿ ಮೆಥಡಲ್ಲಿ ನಾನು ಬೆಂಕಿ ಮಾಡೋದು. ಒಂದು ತೆಂಗಿನಕಾಯಿಯ ಸಿಪ್ಪೆಯನ್ನು ತಗೊಂಡಿದ್ದೇನೆ. ನೋಡಿ, ಇವಾಗ ಇದನ್ನು ಕೊಂಡೋಗಿ ಅಲ್ಲಿಟ್ಟು ಅದರ ಮೇಲೆ ಕಟ್ಟಿಗೆಯನ್ನೆಲ್ಲ ಇಟ್ಟರೆ ಬೆಂಕಿ ಬೇಗನೆ ಉರಿತದೆ. ನೋಡಿ, ಹೀಗೆ ಇಡೋದು. ಇನ್ನು ಸ್ವಲ್ಪ ಹೊತ್ತಲ್ಲಿ ಅದು ತೆಂಗಿನಕಾಯಿ ಸಿಪ್ಪೆ ಕೂಡ ಚೆನ್ನಾಗಿ ಉರಿತದೆ. ಆವಾಗ ಅದರ ಮೇಲೆ ಇಟ್ಟ ಕಟ್ಟಿಗೆ ಎಲ್ಲ ಚೆನ್ನಾಗಿ ಉರಿತದೆ. ಇಲ್ಲದಿದ್ದರೆ ಇದಕ್ಕೆ ಬೆಂಕಿ ಮಾಡೋದಂದರೆ ತುಂಬ ಒಂದು ಕಷ್ಟದ ಕೆಲಸ. ಯಾಕೆಂದರೆ ಇದಕ್ಕೆ ನಾವು ಸಪೂರದ ಕಟ್ಟಿಗೆ ಇಡುವುದಲ್ಲ, ತುಂಬ ತೋರಾಗಿರುವ ಕಟ್ಟಿಗೆ ಎಲ್ಲ ಇಡುವುದು. ಅದಕ್ಕೆ ಬೆಂಕಿ ತಾಗಲಿಕ್ಕೆ ಕಷ್ಟ ಆಗ್ತದೆ. ಹೀಗೆ ಮಾಡಿದರೆ ಬೇಗನೆ ಬೆಂಕಿ ಹಿಡಿತದೆ. ಹೀಗೆ ಮಾಡದಿದ್ದರೆ ಮೊದಲಿಗೆ ಸಪೂರವಾಗಿರುವ ಕಟ್ಟಿಗೆನೆಲ್ಲ ಇಟ್ಟು ಆಮೇಲೆ ದೊಡ್ಡ ಕಟ್ಟಿಗೆಯನ್ನು ಇಡಬೇಕಾಗ್ತದೆ. ಇವಾಗ ನೋಡಿ, ಅದನ್ನು ಊದಿದರೆ ಅಲ್ಲಿ ಬೆಂಕಿ ಉರಿತದೆ. ಈಗ ನೋಡಿ, ತೆಂಗಿನಕಾಯಿ ಸುಲಿದ ಸಿಪ್ಪೆ ಎಲ್ಲ ಇತ್ತು, ಅದನ್ನೆಲ್ಲ ಇಟ್ಟೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಬೆಂಕಿ ಚೆನ್ನಾಗಿ ಉರಿತದೆ. ಬೆಂಕಿ ಕೂಡ ಹಿಡಿಯಿತು. ಇನ್ನು ಇದಕ್ಕೆ ಸ್ವಲ್ಪ ಕಟ್ಟಿಗೆಯನ್ನು ಇಟ್ಟರೆ ಸಾಯಂಕಾಲದ ಹೊತ್ತಿಗೆ ನೀರು ಚೆನ್ನಾಗಿ ಬಿಸಿಯಾಗಿರ್ತದೆ. ನಾನು ಹೊರಗಡೆ ಹೋಗಿ ಬರುವಾಗ ಜಾನ್ ಅವರು ತೋಟಕ್ಕೆ ಬಂದು ಹುಲ್ಲು ಕೊಯ್ತಾ ಇದ್ದಾರೆ. ನೋಡಿ, ಹೇಳದೆ ಬಂದು ಇಲ್ಲಿ ಹುಲ್ಲು ಕೊಯ್ತಾ ಇದ್ದಾರೆ. ಮನೆಯವರ ಹತ್ರ ಹೇಳಬೇಕಿತ್ತಲ್ಲ. ಸ್ವಲ್ಪ ಸ್ವಲ್ಪ ಕೊಯ್ದಾಯಿತು ನೋಡಿ, ಗೋಣಿಯಲ್ಲಿ ತುಂಬಿಸಿದ್ದಾರೆ. ಅಲ್ಲೊಂದು, ಇಲ್ಲೊಂದು, ಇಲ್ಲಿ ಇವಾಗ ಕೊಯ್ತಾ ಇದ್ದಾರೆ. ನಾನಿವಾಗ ಇದನ್ನು ಕೊಯ್ತೇನೆ.
ಹುಲ್ಲಾಯಿತು, ಇವಾಗ ಗೋಣಿಯಲ್ಲಿ ತುಂಬಿಸಿ ಕೂಡ ಆಯಿತು. ಹುಲ್ಲಿನ ಕೆಲಸ ಒಂದಾಯಿತು. ಒಂದು ಗೋಣಿ ಹಿಡ್ಕೊಂಡು ಹೋದರು. ಇನ್ನು ಮನೆಗೆ ಹೋಗಿ ಸಗಣಿಯನ್ನು ತಂದು ಆಮೇಲೆ ಉಳಿದ ಹುಲ್ಲನ್ನು ಕೊಂಡೋಗ್ತಾರೆ. ಈ ಸಲ ತೋಟದಲ್ಲಿ ಈ ಮಾವಿನ ಮರದಲ್ಲಿ ಮಾವಿನಕಾಯಿ ಎರಡೇ ಆದ್ದು. ಕಳೆದ ಸಾರಿ ತುಂಬ ಆಗಿತ್ತು, ಈ ಸಲ ಎರಡೇ ಆಗಿದೆ ನೋಡಿ. ಇಲ್ಲೊಂದಿದೆ, ಮತ್ತೊಂದು ಆ ಕಡೆ ಒಂದಿದೆ. ಕಳೆದ ಸಾರಿ ತುಂಬ ಆಗಿತ್ತು. ಹೋಗುದು ಮನೆಗೆ ಹೋಗಿ ಒಂದು ಜ್ಯೂಸ್ ಮಾಡಬೇಕು. ಮೂರು ನಾಲ್ಕು ಥರದ ಫ್ರೂಟ್ಸ್ ಇದೆ, ಎಲ್ಲ ಫ್ರೂಟ್ಸನ್ನು ಹಾಕಿ ಇವಾಗ ಒಂದು ಜ್ಯೂಸ್ ಮಾಡಬೇಕು. ನೋಡಿ, ಈ ಯಾರು ನೋಡಲಿಲ್ಲ ಈ ಗಂಡು ಪಪ್ಪಾಯದ ಮರ? ನೋಡಿ, ಗಂಡು ಪಪ್ಪಾಯದ ಮರದಲ್ಲಿ ಈ ಥರ ಹೂ ಬಿಡ್ತದೆ. ಇದರಲ್ಲಿ ಪಪ್ಪಾಯ ಆಗೋದಿಲ್ಲ, ಬರೀ ಹೂ ಬಿಡೋದು ಮಾತ್ರ. ನೋಡಿ, ಈ ಥರ ಗೊಂಚು ಗೊಂಚಾಗಿ ಹೂ ಬಿಡ್ತದೆ. ಇದೊಂಥರದ ಹೂ ನೋಡಿ, ಮಳೆ ಬಿದ್ದ ಕೂಡಲೇ ಎಲ್ಲ ಕಡೆ ಹರಳ್ತದೆ. ನಾನು ಮಿಕ್ಸ್ಡ್ ಫ್ರೂಟ್ ಜ್ಯೂಸ್ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ನನಗೆ ತುಂಬ ಜ್ಯೂಸ್ ಇರೋದು ನೋಡುವಾಗ ಜ್ಯೂಸ್ ಮಾಡೋದು ಬೇಡ, ಇದರಿಂದ ಮಿಕ್ಸ್ಡ್ ಫ್ರೂಟ್ ಮಾಡೋಣ ಅಂತ ಅನಿಸಿ ಸಿಂಪಲಾಗಿ ಇಲ್ಲೊಂದು ಮಿಕ್ಸ್ಡ್ ಫ್ರೂಟ್ ಮಾಡ್ತಾ ಇದ್ದೇನೆ. ಎಲ್ಲ ಫ್ರೂಟ್ಸನ್ನು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ ಇಲ್ಲಿ ನಾನು ಮಿಕ್ಸ್ಡ್ ಫ್ರೂಟ್ ಮಾಡಿದೆ. ತುಂಬಾ ಟೇಸ್ಟಾಗಿತ್ತು. ಅದೇ ರೀತಿ ಸ್ವಲ್ಪ ಸ್ವಲ್ಪ ಹಣ್ಣಿದ್ದು ಯಾರು ತಿನ್ನದಿದ್ದರೆ ಈ ಥರ ಮಿಕ್ಸ್ ಫ್ರೂಟ್ ಮಾಡಿದರೆ ಎಲ್ಲರೂ ತಿಂತಾರೆ. ಐಸ್ ಕ್ರೀಮ್ ಹಾಕಿ ಕೂಡ ತಿನ್ಬೋದು. ನಾವು ಹೀಗೇ ಖಾಲಿ ತಿಂದೆವು, ತುಂಬಾ ಟೇಸ್ಟಾಗಿತ್ತು.